ಸ್ನೇಹಿತರೆ ಹಾಗೂ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ RK ಕ್ಲಾಸಸ್ಗೆ ಸ್ವಾಗತ. ಇವತ್ತು ನಾವು ಪದ್ಯ ಭಾಗ 3 ಭಾಗ್ಯದ ಬಳೆಗಾರ 7ನೇ ತರಗತಿಯ ಕನ್ನಡ ಪುಸ್ತಕದಲ್ಲಿ ಬರುವ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ತಿಳಿಯೋಣ. ಇದುವರೆಗೆ ತಾವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಪದ್ಯ ಭಾಗ 3 ಭಾಗ್ಯದ ಬಳೆಗಾರ. ಭಾಗ್ಯದ ಬಳೆಗಾರ ಜನಪದ ಗೀತೆ. ಅ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1. ಬಳೆಗಾರ ಎಲ್ಲಿಗೆ ಹೋಗಿ ಬರಬೇಕೆಂದು ಹೆಣ್ಣು ಹೇಳುತ್ತಾಳೆ? ಉತ್ತರ: ತವರು ಮನೆಗೆ. ಪ್ರಶ್ನೆ 2. ತಾಯಿಯ ಮನೆ ಯಾವ ರೀತಿ ಇದೆ? ಉತ್ತರ: ತಾಯಿಯ ಮನೆ ಹಂಚಿನ ಮನೆ, ಕಂಚಿನ ಕದ, ಮಿಂಚಾಡುವೆರಡು ಗಿಳಿ ಇವೆ. ಪ್ರಶ್ನೆ 3. ಚಪ್ಪರದ ನಡುವೆ ತಾಯಿ ಯಾವ ಆಟ ಆಡುತ್ತಾಳೆ? ಉತ್ತರ: ಚಪ್ಪರದ ನಡುವೆ ತಾಯಿ ಪಗಡೆ ಆಟ ಆಡುತ್ತಾಳೆ. ಪ್ರಶ್ನೆ 4. ಹಡೆದವ್ವನಿಗೆ ಯಾವ ಬಣ್ಣದ ಬಳೆ ಎಂದರೆ ಆಸೆ? ಉತ್ತರ: ಹಡೆದವ್ವನಿಗೆ ಹಸಿರು ಬಳೆ ಬಣ್ಣದ ಬಳೆ ಎಂದರೆ ಆಸೆ. ಆ. ಕೊಟ್ಟಿರುವ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ 1. ತವರು ಮನೆಗೆ ಹೋಗಲು ಗುರುತುಗಳೇನು? ಉತ್ತರ: ಬಾಳೆ ಬಲಕ್ಕೆ ಬಿಕ್ಕು, ಸೀಬೆ ಎಡಕ್ಕೆ ಬಿಕ್ಕು, ನಟ್ಟ ನಡಿವಿಲಿ ಹೋಗಬೇಕು. ಪ್ರಶ್ನೆ 2. ತವರು ಮನೆ ನೋಡಲು ಹೇಗಿದೆ? ಉತ್ತರ: ಆಲೆ ಆಡುತ್ತಾವೆ, ಗಾನ ತಿರುಗುತ್ತಾವೆ, ನವಿಲು ಸಾರಂಗ ನಲಿಯುತ್ತವೆ, ಅದೇ ತವರು ಮನೆ. ಕೆಳಕಂಡ ನುಡಿಗಟ್ಟುಗಳನ್ನು ಗಮನಿಸಿ. 1. ಕಿಡಿಕಾರು, ಸಿಟ್ಟಿಗೇಳು. ದುರ್ಯೋಧನನನ್ನು ಕಾಣುತ್ತಲೇ ಭೀಮನು ಕಿಡಿಕಾರಿದನು. ಸೆಕೆಂಡ್ ಒನ್, ತಲೆದೂಗು, ಒಪ್ಪು. ಯಕ್ಷಗಾನ ಪಾತ್ರಧಾರಿಯ ಕುಣಿತ ಕಂಡು ಪ್ರೇಕ್ಷಕರು ತಲೆದೂಗಿದರು. ಥರ್ಡ್ ಒನ್, ಮುಖ ಅರಳು, ಸಂತೋಷವಾಗು. ತಾಯಿಯನ್ನು ಕಾಣುತ್ತಲೇ ಮಗುವಿನ ಮುಖ ಅರಳಿತು. ಫೋರ್ತ್ ಒನ್, ಮೇಲುಗೈ, ಗೆಲುವು. ಹಾಕಿ ಆಟದಲ್ಲಿ ಭಾರತದ ಮಹಿಳೆಯರು ಜಪಾನ್ ವಿರುದ್ಧ ಮೇಲುಗೈ ಸಾಧಿಸಿದ್ದಾರೆ. ನೆಕ್ಸ್ಟ್ ಒನ್, ಕೆಳಗೆ ನೀಡಿರುವ ನುಡಿಗಟ್ಟುಗಳನ್ನು ಬಳಸಿ ವಾಕ್ಯ ರಚಿಸಿ.
ಮೊದಲನೇದಾಗಿ ಅಡ್ಡದಾರಿ ಹಿಡಿ, ತಪ್ಪು ಕೆಲಸ ಮಾಡು. ನಾವು ದೊಡ್ಡವರಾದ ಮೇಲೆ ಅಡ್ಡದಾರಿ ಹಿಡಿಯಬಾರದು. ಸೆಕೆಂಡ್ ಒನ್, ಎತ್ತಿದ ಕೈ, ಪ್ರವೀಣ. ನಮ್ಮ ಊರಿನ ಯುವಕರು ಕಬಡ್ಡಿ ಆಡುವುದರಲ್ಲಿ ಎತ್ತಿದ ಕೈ. ಥರ್ಡ್ ಒನ್, ನೀರಿಗೆ ಹಾಕು, ವ್ಯರ್ಥ ಮಾಡು. ನಾವು ಈ ದೇಶದ ಭವಿಷ್ಯ ಕಟ್ಟಡೆಯಲ್ಲಿ ನಮ್ಮ ಶ್ರಮ ನೀರಿಗೆ ಹಾಕಿದ ಹಾಗೆ. ಫೋರ್ತ್ ಒನ್, ಬೇರೂರು, ಸ್ಥಿರವಾಗಿರು. ಸೈನಿಕರು ಗಡಿ ಭಾಗದಲ್ಲಿ ಬೇರೂರುತ್ತಾರೆ. ಫಿಫ್ತ್ ಒನ್, ಮೈ ಬಗ್ಗಿಸು, ಶ್ರಮಪಡು. ಮೈ ಬಗ್ಗಿಸಿ ದುಡಿದಾಗಲೇ ಊಟ ಮಾಡಲು ಸಾಧ್ಯ. Thank you for watching all.